ಸರ್, ಇವತ್ತು Kalladka Prabhakarbhat ಅವರು ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು, ಹಿಂದೂ ಸಮುದಾಯದ ಹೆಣ್ಣು ಮಕ್ಕಳು ಇನ್ನು ಮುಂದೆ ಬಾಚನ್ಗೆ ಪೌಡರ್ ಜೊತೆ ಬ್ಯಾಗಲ್ಲಿ ಚಾಕುವನ್ನು ಕೂಡ ಇಟ್ಕೊಂಡು ಹೋಗ್ಬೇಕು. 6 ಇಂಚು ಚಾಕುವನ್ನು ಇಟ್ಕೊಂಡು ಹೋಗೋದಕ್ಕೆ ಅವಕಾಶ ಇದೆ, ಅದೇನು ಕಾನೂನು ಉಲ್ಲಂಘನೆ ಆಗೋದಿಲ್ಲ, ಅವಕಾಶ ಇದೆ. ನಿಮ್ಮ ಸೇಫ್ಟಿಗೋಸ್ಕರ ತೆಗೆದುಕೊಂಡು ಹೋಗ್ಲಿಲ್ಲ ಅಂದ್ರೆ ಸಂಜೆ ಮೇಲೆ ನೀವು ಓಡಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಿಜಕ್ಕೂ ಅದು ಅವಶ್ಯಕತೆ ಇದೆಯಾ ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ?
ಅವರ ಹೇಳಿಕೆಯನ್ನ ಸಮರ್ಥನೆಯನ್ನ ಮಾಡ್ತಾ ಇದ್ದೀನಿ. ನನ್ನ ಬೆಂಬಲವನ್ನ ನಾನು ಸೂಚಿಸ್ತಾ ಇದ್ದೀನಿ. ಇತ್ತೀಚೆಗೆ ಏಪ್ರಿಲ್ 18 ಹುಬ್ಬಳ್ಳಿಯಲ್ಲಿ ಇದೇ ಮಾದರಿಯಲ್ಲಿ ನಾವು ನೇಹಾ ಹಿರೇಮಠ್ ಕೊಲೆ ಆದಂತ, ಲವ್ ಜಿಹಾದ್ದಲ್ಲಿ ಕೊಲೆ ಆದಂತ ಒಂದು ವರ್ಷದ ವಾರ್ಷಿಕ ಶ್ರದ್ಧಾಂಜಲಿ ಮತ್ತು ನ್ಯಾಯಕ್ಕಾಗಿ ಹೋರಾಟ ಅಂತ ಹೇಳಿ 1000 ಮಹಿಳೆಯರಿಗೆ Trishula Deekshe ಯನ್ನ ಮಾಡಿದೀವಿ ನಾವು. ತ್ರಿಶೂಲ ಆಯುಧಕ್ಕೆ ಆಯುಧನೂ ಆಯಿತು, ಪೂಜೆಗೆ ತ್ರಿಶೂಲನೂ ಆಯಿತು. ಅದೇನು ಕಾನೂನುಬದ್ಧವಾದಂಥ ಆಯುಧ ಅಲ್ಲ. ಆದರೆ ಇವತ್ತು ಮಹಿಳೆಯರ ಸುರಕ್ಷತೆಗೆ ತಾವೇ ತಮ್ಮ ಸುರಕ್ಷತೆಯನ್ನು ತಾವೇ ಮಾಡ್ಕೊಳ್ಬೇಕಾಗಿದೆ. ಪೊಲೀಸರು ಅಥವಾ ಇನ್ಯಾವುದೋ ರಾಜಕಾರಣಿಗಳು, ಕೋರ್ಟು, ಯಾವುದೂ ಕೂಡ ಏನೂ ಮಾಡೋ ಸ್ಥಿತಿಯಲ್ಲಿ ಇಲ್ಲ, ಎಲ್ಲರೂ ವಿಫಲರಾಗಿದ್ದಾರೆ. ಸೊ ಹಾಗಾಗಿ ನಾವು ಹುಬ್ಬಳ್ಳಿಯಲ್ಲಿ 1000 ಮಹಿಳೆಯರಿಗೆ ಕೊಟ್ಟು ನಾನೇ ಹೇಳಿದ್ದೀನಿ, ನಿಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಿ ಇದು ಇಟ್ಟುಕೊಳ್ಳಿ, ಅವಶ್ಯಕತೆ ಬಿದ್ದಂತ ಸಂದರ್ಭದಲ್ಲಿ ಇದನ್ನು ಉಪಯೋಗಿಸಿಕೊಳ್ಳಿ ಅಂತ ಹೇಳಿದ್ದೀನಿ.